ಬೆಳಗ್ಗಿಂದ ಅವಾಗಿಂದನೂ ಒಂದು ಹತ್ತು ಸರಿ ಹೇಳಿದ್ಯಾ, ಏನೂ ಆಗಲ್ಲ ಎದ್ದು ತಿನ್ನು.
ಹಾಂ, ಇನ್ನೊಂದು ಸತಿ ಹೇಳ್ತಾ ನೋಡ್ಕೋ, ಬೀರಾಗ ಇದೇ ಕತೆ.
ಹಾಂ, ನೀ ಕೇಳ್ತಾನೆ ಇರ್ತೀಯ ಅನ್ನೋ, ನಿಂಗೆ ಚೆನ್ನಾಗಿ ಎಂಟರ್ಟೈನ್ಮೆಂಟ್. ಏನು ಮಾಡ್ತೀನಿ ಅಂದೆ ಈಗ?
ನಾನು ನೀನಿದ್ದಾಗಲೇ ಹಿಂಗೆ ಅದು ಸುಮ್ಮನೆ ನಿಕತ್ತೀನಿ ಮೊಬೈಲ್ ಹಾಕೊಂಡು ಅದು ಯಾವ ಕೇಳಲ್ಲ, ಕಿವಿಗೆ ಹಳ ಕಿವಿಗೆ ಹಳ ಬತ್ತಿ ಹಾಕತ್ತೀನಿ ಅಷ್ಟೇ.
ಈಗೇನೋ ಅಂದಲ್ಲ ಲಾಸ್ಟಲ್ಲಿ, ಏನಂದ ಹೇಳು ಅಣ್ಣ, ಏನಂದ ಹೇಳು ಲಾಸ್ಟಲ್ಲಿ? ನೀನು ಹಿಂಗೆ ಆಡ್ತಿದ್ರೆ ಏನೋ ತಗಂತಿ.
ಏನು ನನಗೂ ಮರುಕವ.
ಕಾನೂನು ಕಾನೂನು.
ಹಾಂ, ಕಾನೂನು ಕೈ ತಗತ್ತೀನಿ.
ಹಾಂ, ಏನು ಮಾಡ್ತೀಯ ಹೇಳು.
ಅದೇ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಿದ್ರೆ ಎಲ್ಲ ಮುಗಿಸ್ಬಿಟ್ಟು ನಾನು
ಹಾಂ, ನಿನಗೂ ಬೇಜಾರಾಗ್ಬಿಟ್ಟೈತೆ ಕೇಳಿದ್ದೆ ಕೇಳಿ.
ಬೇಜಾರಾಗ್ಬಿಟ್ಟ. ಆ ದೇವ್ರು ಮಾಡೋ ಕೆಲಸ ನಾ ಮಾಡ್ತೀನಿ.
ನೋಡಪ್ಪ,
ಏನಪ್ಪ?
ಏನು ಏನು ಲೆಕ್ಕ ಬಿಡಿ, ಅಲ್ಲಿ ಇನ್ನೊಂದ್ಸಲ ಹೇಳ್ಬೇಡಿ, ರಿಪೀಟ್ ಹೇಳ್ಬೇಡಿ.
ದೇವ್ರು ಮಾಡೋ ಕೆಲಸ. ಹಾಂ, ಈಗ ಎದಳು ಮತ್ತೆ ಹೊಟ್ಟೆ ಹಸಿ ಅಂತಿದ್ಯಾ, ತಿನ್ನು ಎದಳು ಮೇಲೆ.
ತಗೊಬರ್ಲಿ, ಹಾಕ್ಸ್ಕೊಂಬರ್ಲಾ?
ಹ್ಞೂ
ಹಾಂ,
ಆಸ
ಬರಬಾರ್ದವ ರಾತ್ರಿ ತಿಂದಿರೋದು.
ಏನಪ್ಪ? ಹಾಂ, ರಾತ್ರಿ ತಿಂದಿರತ್ತಾನೆ, ಅದು ಈಚೆಗೆ ಬರಬೇಕು ಅಂದರೆ ನೀನು ನೀರು ಕುಡಿ, ಇಲ್ಲ ನಡಿ ಟಾಯ್ಲೆಟ್ ಕುತ್ಕೊಂಡು ನಡಿ.
ಹ್ಞೂ
ದಬಾರ ಅಂತ ಬಿದ್ರೆ ಎಲ್ಲ ಕಡ್ಕತ್ತಪ್ಪ. ಅದೇನಕ್ಕೆ ನಾವು ಒತ್ತಿ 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 ಹೋಗೋದಿಲ್ಲ ಕಣ.
ನಾನು ಹೊಸದಿಂದ ಬೇಕಾದಷ್ಟು ಸಾಮಾನು ಎಲ್ಲ ಥರದವ, ಏನು ಜಗ್ನಿಲ್ಲ.
ಮಸಾಲೆ ಸಾರು. ಹಾಂ ಹ್ಞೂ
ಒಂದು ಮಧ್ಯ ಮಧ್ಯ ಮಧ್ಯೆ ಒಂದಷ್ಟು ಹೋಗ್ತಿತ್ತು, ಈಗ ಮೂರು ದಿವಸದಿಂದ ಅದು ಇಲ್ಲ.
ಹ್ಞೂ ಅಷ್ಟೋದ್ರೇ ಪುಣ್ಯ. ಮತ್ತೆ ಹೋಯ್ತಾ ಇದೆಯಾ ತಾನೆ, ಹೋಗೋದೇ ಇಲ್ಲ ಅಂತೀಯಲ್ಲ.
ಎಲ್ಲಿ ಮೂರು ದಿವಸದಿಂದ ಒಂಚೂರು ಹೋಗಿಲ್ಲ.
ಆಯ್ತು, ನಾವು ನೀವು ಹೋಗೋದಾರ ಕಾಯ್ಕ ಕೂತ್ಕೋತೀವಿ ಬಾ.
ಹೋಯ್ತಿದ್ದೆ ಬಾ.
ಓದಿ ಇಲ್ವ?
ಬರೀ ಹುಡುಗಾಟ ಆಡ್ತಾರೆ.
ಏ
ಹುಡುಗಾಟ ಆಡ್ಬೇಡ, ಬೈ ಬೈಯಪ್ಪ ಬೈಯಪ್ಪ ನೀನು.
ಅಲ್ಲ ಕಣವ, ಮುಗಿಯೋದಲ್ಲ.
ನೋಡು, ಇದೇ ಬುದ್ಧಿ ಹೇಳೋದು, ಬಯಸ ಬುದ್ಧಿ.
ಹಾಂ
ಈಗ ನನಗೆ ಬೇಜಾರು ಮಾಡಬೇಡಿ.
ಹಾಂ, ಯಾರು ಬೇಜಾರು ಮಾಡಬೇಡಿ ಕಣಣ್ಣ ಅಪ್ಪಂಗೆ.
ಅಲ್ಲೋಗಿ ಕೂತ್ಕೊಂಡು ಒಂದ್ಸಲ ಬಡಾರ್ ಅಂತಾರೆ, ಓದ ಅಂತ ಅರ್ಥ ಆಯ್ತು.
ನೋಡ್ದಾ? ಇಲ್ಲಾಂದ್ರೆ ಮೇಲ್ಗಡೆಯಿಂದ ಎದ್ದು ಕುಕ್ಬಿಡುತ್ತಂತೆ ನೋಡು.
ಇಲ್ಲಿ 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 ಮನೆ ಇಟ್ಕೊಂಡು ಮಾತಾಡ್ತಾರೆ.
ನೀವು ಹೋಗ್ತೀವಿ ಇಲ್ಲ ಅಂದ್ರೆ ಯಾರ ನಮ್ಗೆ ಗೊತ್ತು, ನಿನ್ ಕಷ್ಟ ಸುಖ ನಮ್ಗೆಲ್ಲ ಗೊತ್ತು, ನಾವು ಅದಕ್ಕೆ ಮಾತಾಡ್ತಾ ಕೂತೀವಿ ಮೌನಾಗ.
ಹೋಗಲ್ಲ.
ಹಾಂ, ನೋಡ್ದಾ? ನಿನ್ ಕಾಯಿ ಕಡೆ ಇಲ್ಲೇ ಮಲ್ಕೊಂಡೈತಲ್ಲಪ್ಪ, ಇನ್ನೇನು ಮಾಡ್ತೀರಿ ನೋಡಿ.
ಇನ್ನೇ ಇನ್ಯಾರು ಬರ್ಬೇಕು?
ನೀನು ಈ ಬೆಡ್ಡಲ್ಲಿ ಮಲ್ಕೊಂಡಿದ್ರೆ ಎರಡು ಹೆಜ್ಜೆನೂ ಇಲ್ಲ ಇಲ್ಲಿ.
ಯಾ ನಮ್ಮ ಅಪ್ಪ ನಮ್ಮ ಅಣ್ಣ ತಮ್ಮದ್ರೆಲ್ಲ ನನ್ನ ಹ್ಯಾಂಡ್ ಓವರ್ ಕೊಟ್ಟಾರ, ನಾನು ನೋಡ್ಕೊಂಡು ಇಲ್ಲಿ ಕೂತೀನಿ.
ಹಾಂ, ನೀನು ನೋಡು. ಹಾಂ, ನೋಡ್ದಾ?
ಎಲ್ಲೂ ಹೋಗಲ್ಲ,
ಇನ್ನೇನು ಮಾ ಹಾಂ
ಎಲ್ಲೂ ಒಂದು ಪಿಕ್ಚರ್ಗೆ ಹೋಗಲ್ಲ, ಒಂದು ಒಂದು ಇದಕ್ಕೂ ಹೋಗಲ್ಲ, ಒಂದು ಎಂಟೆಂಟು ಇಲ್ಲ, ಒಂದು ಮದುವೆ ಹೋಗಲ್ಲ, ಯಾವುದಕ್ಕೂ ಇಲ್ಲ. ಇವನೇ ನಾವು ಎಲ್ಲ ಅಂದ್ಬಿಟ್ಟು ಕೂತೀನಿ.
ಹಾಂ ಹೌದು ನೋಡಿ, ಇನ್ನೇನು ಮಾಡೋಕ್ಕಾಗತ್ತೆ ಹೇಳು.
ಇನ್ನೇನು ಮಾಡೋಕ್ಕಂತದ?
ಮೂರೊತ್ತು ನೀನು ಕಾಯ್ಕೊಂಡು ಒಳ್ಳೆ ನರ್ಸ್ ಥರ ಕೂತೈತಪ್ಪ.
ಈಗ ನನ್ನ ಮಾತಿಗೆ ಆನ್ಸರ್ ಸರಿ ಕೊಡಿಲ್ಲ.
ಏನು ಕೊಡ್ಬೇಕು ಹೇಳು ನೀನು? ನೂರು ಸರಿ ಹೇಳಿದ್ಯಾ ನನಗೇನೆ ನೀನೀಗ ಹೇಳು.
ಈಗ ಪರಿ ನನ್ನ ಪರಿಸ್ಥಿತಿ ಹಿಂಗದಲ್ಲ.
ಲಾಯರು ಹೇಳು.
ಹಾಂ,
ತಿಂದರೆ ಒಂಥರ, ತಿಂದೇ ಇದ್ರೆ ಒಂಥರ.
ಒಳಗೆ ಪಾರ್ಟ್ಸ್ಗಳೆಲ್ಲ ಕಮ್ಮಿ ಆಗ್ಬಿಟ್ಟದ, ಜೀರ್ಣಶಕ್ತಿ ತಗೊಳಲ್ಲ,
ಅದು ನೀನು ತಿಂದಿರೋದನ್ನ ಡೈಜೆಷನ್ ಮಾಡ್ಕೊಳಕ್ಕಾಯ್ತಿಲ್ಲ, ಜೀರ್ಣಶಕ್ತಿ ಕಮ್ಮಿ ಐತೆ ಅಷ್ಟೆ.
ಕಷ್ಟಪಟ್ಟು ತಿನ್ನು ನಳ್ಳು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ.
ಬೈಯದ್ದು ನಿನ್ನ ಅರಳಕಾರ ಶಕ್ತಿ ಬೇಕಲ್ವಾ? ಹಾಂ, ನೀನು ಹಿಂಗೆ ಒದ್ದಾಡಕಾರ ಶಕ್ತಿ ಬೇಕಲ್ಲ ಇದ್ರ ಮೇಲೆ. ಈಗ ನಾವು ಏನು ಮಾಡ್ಬೇಕು ನೀನು ಹೇಳಪ್ಪ ತಗಡೆ.
ಏನು ಮಾಡೋಂಗಿಲ್ಲ.
ಮತ್ತೆ ನಿನ್ಗೆ ಹೇಳೋದು ಏನು ಹೇಳು ಅಂತೀಯಲ್ಲ, ಅದಕ್ಕೆ ನೀನೇ ಹೇಳ್ಬಿಡು.
ಅಡ್ಮಿಟ್ ಮಾಡವಾ.
ಅಡ್ಮಿಟ್ ಮಾಡೋದಾ ಆಸ್ಪತ್ರೆಗೆ?
ನಡಿ ಕಡೆ ಆಸ್ಪತ್ರೆಗೆ ಅಡ್ಮಿಟ್ ಆಗು. ಅಲ್ಲ ಅವರು ಇವರು ನೋಡಿನಾರ ಚೆನ್ನಾಗೈತಿ, ನಾನೇ ವಾಸಿ ಅವ್ರಕಿನ್ನ ಅಂತ.
ಅವ್ರಿಗೂ ಡಾಕ್ಟ್ರುಗಳು ನರ್ಸ್ಗಳಿಗೂ ಅದೇ ಕೆಲಸ.
ಹ್ಞೂ, ಅವ್ರು ಇನ್ನೇನು ಟ್ರೀಟ್ಮೆಂಟ್ ಕೊಡ್ತಾರೆ?
ಎಲ್ಲಿ ಇದು ಹೋಗಿಲ್ಲ, ಇದು ಹೋಗಿಲ್ಲ, ಇಷ್ಟೇ.
ಹಾಂ ಅಷ್ಟೇ.
ಇನ್ನೇನು ಅವರು ಒಂದು ಮಾತ್ರೆ ಕೊಡ್ತಾರೆ, ಒಂದು ಗ್ಲೂಕೋಸ್ ಕಟ್ತಾರೆ, ಕಳಿಸ್ತಾರೆ, ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕ ಕಿತ್ಕೊತಾರೆ, ಕಳಿಸ್ತಾರೆ.
ಮಾತಿಗೆ ಮುಂಚೆ ಎರಡು ಬೆರಳು ತೋರಿಸ್ತೀಯ ಎಲ್ರಿಗೂ, ಅಷ್ಟೇ ಕಳಿಸ್ತಾರೆ. ಹಾಂ ಅಷ್ಟೇ ಅಷ್ಟೇ. ನಿದ್ದೆ ಬತ್ತೈತಾ?
ತಿರ್ಗಾ ಯಥಾಸ್ಥಿತಿ ಹಂಗೆ.
ಅಷ್ಟೇ.
ಹ್ಞೂ
ನಿದ್ದೆ ಬತ್ತೈತಪ್ಪ?
ಹ್ಞೂ
ಹ್ಞೂ. ನಿನ್ನ ಹೆಸ್ರು ಹೇಳ್ಬಿಡು ಹೋಗ್ಲಿ.
ಹ್ಞೂ
ನಿನ್ನ ಹೆಸ್ರು ಹೇಳಪ್ಪ,
ಹಾಂ
ನಿನ್ನ ಹೆಸ್ರು ಹೇಳು.
ಕೃಷ್ಣಯ್ಯ ಅಂತ.
ಕೃಷ್ಣಯ್ಯ. ನಾನೇ ಯಾರು?
ಹಾಂ
ನಾನು ಯಾರಪ್ಪ?
ಅಡ್ರೆಸ್ ಎಲ್ಲ ತಕೋ, ವಯಸ್ಸೆಷ್ಟು,
ಹಾಂ
ಹಾಂ ಹಾಂ, ನಾನು ಯಾರು ಹೇಳು?
ಯಾವ ಊರು,
ನಿಂಗೆ ಹೋಗ.
ಆ ನಿಂಗಪ್ಪನ ಮಗ. ಸದ್ಯ ನೆನಪಾಗೋಯ್ತಾ? ಸರಿ ಹೆಸ್ರು ಹೇಳು ಹೋಗ್ಲಿ, ನಂದು ಹೆಸ್ರು ಹೇಳು. ಹೇಳು ನೋಡೋಣ.
ನನ್ನ ಕಣ್ಣು ಮುಂದೆ ಮಡಿಕೊಂಡು ಹೆಸರು ಹೇಳು ಅಂದರೆ ಏನು?
ಏಯ್ ಕಳ್ಳ ಕಳ್ಳ ನಿನ್ನ, ಡೈಲಾಗ್ ರಾಜ ನಿನ್ನ.
ಡೈಲಾಗ
ಡೈಲಾಗ್ ಡೈಲಾಗ್ ಚೆನ್ನಾಗಿ ಹೊಡಿತೀಯ. ನನ್ನ ಹೆಸ್ರು ಹೇಳು ಹೋಗ್ಲಿ. ಹೆಸ್ರು ಹೇಳಪ್ಪ.
ನಾನು ಒಂದು ದಿವಸ ಬರಬೇಕು ಅಂತ ಇದ್ದೆ ನಿಮ್ಮ ಮನೆಗೆ.
ಎಲ್ಲಿಗಪ್ಪ? ಓ ನಾನು ಕರ್ದು ಕರ್ದು ಸಾಕಾಯ್ತು ನಡಿ, ಈಗಲೂ ನಡಿ ಬಾ, ಈಗಲೇ ಹೋಗೋಣ ನಡಿ.
ಈಗ
ಕಾರ್ಯ ಮಾಡ್ಕೊಂಡು ಕರ್ಕೊಂಡೋಗ್ತೀನಿ ನಡಿ ನಡಿ ಮತ್ತೆ.
ಊರಿಂದ ಹೋಗ ಕಸನ ನೀ ಯಾಕೆ ತಲೆ ಮೇಲೆ ಹೊತ್ಕೊಳ್ಳಿ?
ಆಹಾ, ನಮ್ಮನ್ನೆಲ್ಲ ನೀ ಸಾಕಿ ಸಲು ಇಲ್ಲ ಬಿಡು ಹಂಗಾರೆ. ನೋಡೋಣ ಹೆಂಗೆ ಮಾತಾಡುತ್ತೆ.
ಹಿಂಗೆ ಹಿಂಗೆ ಏನು ಹೇಳು
ಹಾಂ ನೋಡಿ ಹೆಂಗೆ ಮಾತಾಡ್ತೀಯ ನೋಡು ಮತ್ತೆ. ಹಂಗೂ ಅಂತೀಯ ಹಿಂಗೂ ಅಂತೀಯ ನೋಡು ಮತ್ತೆ. ಬಾ ಮತ್ತೆ ಹೋಗೋಣಪ್ಪ.
ಎಷ್ಟು ಗಂಟೆ
ಈಗ ಆಯಿತು ಹನ್ನೆರಡು ಮುಕ್ಕಾಲೇನೋ. ಬತ್ತೀಯಾ ಹೋಗೋಣ? ಬಪ್ಪ.
ಎಲ್ಲ ಹೋಗಿ ಬಟ್ಟೆ ಇಲ್ಲ.
ಅವತ್ತು ಬಂದಿದ್ದಲ್ಲ ನಮ್ಮ ಮನೇಲಿ ಇದ್ದು ಹಣ ಅವತ್ತು ಹಂಗಂದೆ ಕನ್ನಡ ಕಿರಣ ಬಂದಾಗ ಒಂದೆರಡು ದಿನ ಇದ್ದೋಗಪ್ಪ, ಒಂದು ನಾಲ್ಕು ಒಂದು ವಾರ ಅಂತ ಅಂದ್ಬಿಟ್ಟು ನಾನು ಹಂಗೂ ನೀನು ಫೋನ್ ಮಾಡೋಣ ಅನ್ನೋಷ್ಟರಲ್ಲೇ ಕರ್ಕೊಂಡು ಬಂದ್ಬಿಟ್ಟಿದ್ದ ಅವನು.
ಹ್ಞೂ ಎಲ್ಲೂ ಇರಲ್ಲ ಕವ, ಯಾರ ಮಲ್ಲೂ ಇರಲ್ಲ.
ಹಾಂ ಬಂತು ಮೇಲ್ಗಡೆ ಹತ್ಕೊಂಡು.
ಹತ್ಕೊಂಡ್ ಬಂದ್ರು ಒಟ್ನಲ್ಲಿ
ಇಲ್ಲೇ ಸಾಯ್ಬೇಕು ಅಂತೆ. ನಮ್ಮವ್ವ ಎಲ್ಲಿ ಸಾಯ್ತಾಳ ಅಲ್ಲೇ ಸಾಯ್ಬೇಕಂತೆ, ಅದು ನಿಗದಿ.
ನಮ್ಮ ಅವ್ವ ಎಲ್ಲಿ ಸಾಯ್ಬೇಕು ಅಲ್ಲಿ ನೀನು ಸಾಯ್ಬೇಕಾ?
ನಮ್ದು ದ್ರಾಕ್ಷಿ
ಏ ಇಲ್ಲ ಕಣಪ್ಪ, ನನಗೂ ಟೈಮ್ ಆಗುತ್ತೆ.
ಆಜಾ
ಹ್ಞೂ ಬರೋದಪ್ಪ.
ಊಟ ಮಾಡ್ಕೊಂಡು ಅಂತ ಬಾಯ್
ಬಾಯ್ ಹೇಳು, ಹಂಗೆ ಬಾಯ್ ಹೇಳು. ಕೈ ಕೈ ಆಡಿಸು.
ಬಾಯಿ ಅಂದ್ರೆ ಹೋಗುವಂತ ಹೇಳ್ಬೇಡ, ಸುಮ್ರು ಗೊತ್ತಾಯ್ತಲ್ಲ,
ಬಾಯ್ ಬಾಯ್ ಹೇಳು, ಬಾಯ್ ಹೇಳು.
ಇಲ್ಲ ಇಲ್ಲ
ಹ್ಞೂ ಹೇಳುತ್ತೆ ಹೇಳುತ್ತೆ.
ಹೇಳ್ಬೇಡ ಹೇಳ್ಬೇಡ. ಲೇ
ಹ್ಞೂ ಸರಿ ಕಣಪ್ಪ, ಬರೋದಾ? ಬಾಯ್.
ಇಲ್ಲ, ಊಟ ಮಾಡ್ಕೊಂಡು
ಇಲ್ಲ ಕಣಪ್ಪ, ಟೈಮ್ ಆಯ್ತು, ಅಲ್ಲೂ ಹೋಗ್ತೀನಿ, ಅಮ್ಮನೂ ಕಾಯ್ತೈತೆ.
ಮನೆ ಮನೆಯಲ್ಲಿ ಮಾಂಸದ ಮಾಡ್ಕೊಂಡು ಮಕ್ಕಳು.
ಓ ಮಾಂಸ ಸಾರು ಮಾಡಿಬಿಟ್ಟಿದ್ಯಾ?
ಹಾಂ
ಹ್ಞೂ ಮಾಂಸ ಸಾರು ಮಾಡಿರೋದು. ಮಟನ್ ತರಿಸಿದ್ದಾ?
ಅದ
ಸರಿ, ಅಲ್ಲೂ ಅದೇ ಮಾಡಿರ್ತಾರೆ ಕಣಪ್ಪ.
ಇಲ್ಲ,
ಹ್ಞೂ ನಂಜನಗೂಡಲ್ಲಿ.
ಊಟ ಮಾಡ್ಕೊಂಬಂದೆ
ಹ್ಞೂ ಇಲ್ಲ, ಇನ್ನು ನಿನ್ನ ಫಸ್ಟ್ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದು, ನಮ್ಮ ತಾತನ ಫಸ್ಟ್ ನೋಡ್ಕೊಂಡು ಹೋಗೋಣ ಅಂತ.
ಅಲ್ವಾ?
ಹ್ಞೂ ಹ್ಞೂ ಈಗ ಹೋಗ್ಬೇಕು, ಹೋಗ್ಬಿಟ್ಟು ನಾನು ಮತ್ತೆ ಹೋಗ್ಬೇಕು ಮನೆಗೆ.
ಈಗ ಹೋಗ್ಬೇಕಾ?
ಸೀರೆ ಆಯ್ತು ಇನ್ನೇನು ನೋಡ್ರಿ ಮತ್ತೆ ಆಯ್ತು.
ಆಯ್ತು ಆಯ್ತು, ಅಲ್ಲೂ ಕೆಲಸ
ಯಾವಾಗ ಬಂದ್ರೆ ಹಂಗೆ ಹೋಯ್ತಿರಲ್ಲ ನೀವಿಬ್ರು.
ನಾ ಆಯಿತು ನಡ್ರಿ.
ಹ್ಞೂ ಕಾಫಿ ಇರಿ ಇನ್ನೊಂದು ಅರ್ಧ ಗಂಟೆ
ಇದನ್ನು ಕೊಟ್ಟಿದ್ದೀರಿ, ಇದನ್ನು ತಿಂದು ನಾವು ಬಿಸ್ಕೆಟ್ನ. ಇಲ್ಲ ಆಂಟಿ, ಮನೆಗೆ ಲೇಟ್ ಆಗುತ್ತೆ, ನಾನು ಮತ್ತೆ ಹೋಗಿ ಬಾಗಿಲು ತೆಗಿಬೇಕು.
ಸ್ವಲ್ಪ ಮಾಡ್ಕೊಂಡು ಹೋಗೋರು.
ಪರವಾಗಿಲ್ಲ, ನಾವೇ ನೆಂಟ್ರ ಆಂಟಿ.
ಆಯ್ತು, ಊಟ ಮಾಡ್ಕೊ ಹೋಗ್ರಿ ಬನ್ನಿ.
ನಮ್ಮ ನಮ್ಮ ಚಿಕ್ಕಮ್ಮ ಕಣಪ್ಪ ಅವರು.
ಇನ್ನೊಂದ್ಸಲ ಬರ್ತೀನಿ.
ಓ, ಕಾವ್ಯ ಬಂದಿಲ್ವಾ?
ಆಯ್ತು, ಸಂಜೆ ಬರ್ತಾಳ ಅವಳು, ಬಂದೇ ಇಲ್ಲ.
ಬರ್ತಾಳಾ?
ಅದ ಹಿಂಗ ಆಗಿತ್ತಲ್ಲ ಅಪ್ಪ ನೋಡ್ಬೇಕು.
ಮೊಬೈಲ್ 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 ಎತ್ಕೊಂಡು ಬಂದೆ.
ಹಾಂ, ಎತ್ಕೊಂಡೋಯ್ತು ನೋಡಿ ಆಂಟಿ. ಮೊಬೈಲ್ ಇಟ್ಕೊಂಡು ಅಪ್ಪ ಬಾಯ್ ಕಣಪ್ಪ. ನೋಡಿಲ್ಲಿ ಜೋಬ್ ಐತೆ, ಹಾಕಂತೀನಿ.
ಅದು ಕೊಟ್ಟು
ಸ್ವಲ್ಪ ಮಾಡ್ಕೋ ಮನು, ಆಯ್ತು ಇನ್ನೇನು.
ಹಾಂ, ಇದು ಕೊಡ್ಲಾ? ನೋಡಿ, ಈ ಫೋನ್ ಬೇಕಂತೆ.
ನಾನು ದೇವಸ್ಥಾನಕ್ಕೆ ಹೋದ್ನಲ್ಲ, ಮಾಡೋದೇ ಲೇಟ್ ಆಯ್ತು,
ಹಾಂ ಹಾಂ,
ಸಾಟಿ ಸಾಟಿ
ಬಂದೆ ಎಲ್ಲ ಆಯ್ತು.
ಹೌದಾ ಅಪ್ಪ?
ಮಾಡ್ಬಿಡು.
ಆ ಕಡೆ ಕಣಪ್ಪ ಜೋಬ್ಗೆ.
ಸಾಟ ಸಾಟ
ಇವ್ರು ಇವಾಗ ತಗೊಬಂದ್ರು,
ಹಾಂ,
ಸಾಟಿ ಸಾಟಿ ಮಾಡ್ಬಿಡು.
ತಂದ್ಮೇಲೆ ಮಾಡ್ಬೇಕು.
ಸಾಟಿ ಸಾಟಿ ಮಾಡ್ಲಾ?
ಸ್ವಲ್ಪ
ಹಾಂ.
ನೋಡಿ, ಕೀಪ್ಯಾಡ್ಗೆ ನನ್ನ ಫೋನ್ ಬೇಕಂತೆ.
ಮಾಡ್ಕೋಗಿರಪ್ಪ.
ಇಲ್ಲಿ ನಿನಗೆ ಗೊತ್ತೇ ಆಗಲ್ವಲ್ಲ, ಹೆಂಗ್ ಆಪ್ರೇಟ್ ಮಾಡ್ತೀಯಾ?
ನೀನು ಯಾವಾಗ ತಾನೇ ತಿಂತೀಯ?
ಏನ
ಬೇಕಾ ಈಗ ಫೋನ್ ಬೇಕಾ?
ಎಲ್ಲೋ ಹೋಗ್ತಿ ಬಿಡ, ಟೆನ್ಷನ್ ಚೆನ್ನಾಗಿ
ಬೇಡಕ್ಕವ.
ಸರಿಯಪ್ಪ, ಬರೋದಪ್ಪ.
ಸಾಕು.
ಊಟ ಮಾಡ್ಕೊಂಡು ಹೋಗುವ.
ಒಬ್ರು ಇರ್ಬೇಕಲ್ಲಪ್ಪ ಯಾರಾದ್ರೂ, ಎಲ್ಲೆಲ್ಲೋ ಹೊರ್ಟೋಗುತ್ತೆ.
ಹ್ಞೂ, ಈಗ ಬರ್ತೀನಿ ಸುಮ್ಮನಿರಪ್ಪ. ಊಟ ತಿಂಡಿ ಮಾಡು, ಗೋಳಾಕ ಬಿಡ ಅವ್ರನ್ನ, ಆಯಿತಾ?
ಆಗಲ್ಲ ಕವ್ವ,
ಹ್ಞೂ,
ಬೆಳಗ್ಗೆಯಿಂದ ಹಿಂಗೆ ಕೆಲಸ ಮಾಡೋಕ್ಕೆ
ಆಗಲ್ಲ.
ನೀನು ಇವೆಲ್ಲ ಕುತ್ತಿಗೆಗೆಲ್ಲ ತೆಗಿ, ಕುತ್ತಿಗೆಗೆಲ್ಲ ಸುತ್ಕೊಂಡು ಏನು ಇವೆಲ್ಲ ನೋಡು.
ಇವಾಗ ನಾವಿವ್ರು ಬಂದ್ಮೇಲೆ
ಅದು ಹಾಕೊಂಡ್ರೆ ಸಮಾಧಾನ.
ಏನ್ನ ಕುತ್ತಿಗೆಗೆ ಬಿಕ್ಕೊಂಡು ಬಿಕ್ಕಳದ ನೋಡು, ಕುತ್ತಿಗೆಗೆ ಬಿಕ್ಕೊಂಡ್ರೆ ನಿನಗೆ
ಹಾಂ.
ಅದನ್ನು ವಿಡಿಯೋ ಮಾಡಿ ಹಾಕ್ಬಿಟ್ಟದೆ ನಮ್ಮಮ್ಮ.
ಸಮಾಧಾನನಾ? ಏನಾರು ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು?
ಹೆಚ್ಚು ಕಮ್ಮಿ ಆಗಲಿ ಅಂತ ಹಾಕೊಳ್ಳೋದು.
ಹೆಚ್ಚು ಕಮ್ಮಿ ಆಗಲಿ ಅಂತಲೇ ಮಾಡ್ಕೊಂಡಿದ್ಯಾ?
ತಿಂದೇ ಇಲ್ಲ ಬಿಸ್ಕೆಟ್ ಎಲ್ಲ ಹಂಗೆ ಇಟ್ಟಿದ್ದೀರ
ಹ್ಞೂ.
ಪೊಲೀಸ್ನವ್ರ ಕ ಹಾಂ ಹ್ಞೂ, ತಿಂದೆ ಆಂಟಿ, ಒಂದು ತಿಂದೆ.
ಮನ, ಬಿಸ್ಕೆಟು ತಿಂದಿಲ್ಲ. ಏ ಒಂದೆರಡು ತಗೊಂಡು ತಿನ್ನೆ.
ಅದು ಹಾಕೊಂಡ್ರೆ ಸಮಾಧಾನ ಅಂತಲ್ಲ ಆಂಟಿ ಅಪ್ಪಂಗೆ.
ಅಭ್ಯಾಸ ಆಗ್ಬಿಟ್ಟೈತೆ ಅವ್ರಿಗೆ. ನಾವ್ ಏನು ಹೇಳಿದ್ರು ಕೇಳಲ್ಲ.
ಅಲ್ಲ ಕಣಪ್ಪ, ಕಾವಲಿಗೆ ಹೋಗಿ ಬೀಳೋದು.
ಬನ್ನಿ ಊಟ ಮಾಡ್ಕೊ, ಇನ್ನೇನು ಆಯ್ತು, ಬೇಗ ಮಾಡ್ತೀನಿ ಅದಕ್ಕೆ.
ಹಾಂ, ಆ ಕಂಬಕ್ಕೆ ನೀನು ಟವಲ್ ತಗೊಂಡು ಕುತ್ತಿಗೆ ಬಿಕ್ಕಳೋದು, ಇವೆಲ್ಲ ಏನು ಅವತಾರ ಆಡ್ತೀಯಪ್ಪ?
ಎತ್ತ ತಡ್ಕೊಳಕ್ಕಾಗಲ್ಲ ಏನು.
ಹ್ಞೂ, ಆಯಿತು, ಹೋಗ್ಲಿ ಬಿಡು, ಹಂಗೆಲ್ಲ ಮಾಡ್ಕೋಬಾರ್ದು, ಅದು ಒಳ್ಳೇದಲ್ಲ ಅದು.
ಎಷ್ಟು ಎಷ್ಟು ಸಲ್ಕೊಂಡಿಯವ
ನೀನು ನಮಗೆ ಉಗಿದು ಬುದ್ಧಿ ಹೇಳಬೇಕು.
ಈಗ ನೀವು ಹೊಂಟಾಗ
ನನಗೆ?
ಹಾಂ ಹಾಂ, ನೋಡು,
ಹೊಂಟೈತೀಯ, ನಮ್ಗೆ ಒಳಗೆ ಹಾಕ್ತಾರಲ್ಲ, ಸ್ಟೇಷನ್ ಕೂತ್ಕೋತೀವಿ, ಬುಡ್ಸ್ಕೊ ಬರ್ತಾರೆ ಯಾರು ನಮ್ಮನ್ನ.
ಯಾಕ ಯಾಕ
ಹಾಂ, ಅವ್ರ ಅಪ್ಪನ ಸಾಯಿಸ್ತಾ ಅಂತ.
ಬಂದು ನೋಡಕ್ಕೆ ಬಂದಿದ್ದ.
ಹೊಟ್ಟೆ ನೋವು ಯಾರು ಸಾಯ್ತಾರಪ್ಪ?
ಅಲ್ಲೇ ಪೊಲೀಸರು ಯಾಕೆ ಸತ್ತರು ಅಂತ ಕೇಳಿದ್ರು ನಾವೇನು ಹೇಳೋ?
ಇನ್ಯಾಕೆ ಸಾಯ್ತಾರೆ?
ಹೊಟ್ಟೆ ನೋವು ಯಾರು ಸಾಯ್ತಾರ?
ಕಾಯಿಲೆ ಬಂದರೆ ಸಾಯ್ತಾರೆ.
ಈ ನಿನಗೇನು ಶುಗರ್ ಐತಾ? ಶುಗರ್ಗೇನು ಮಾತ್ರೆ ತಗೋತೀಯ? ಶುಗರ್ ಪ್ರಾಬ್ಲಮ್ ಇಲ್ಲ, ಬಿ ಪಿದೇನು ತೊಂದರೆ ಇಲ್ಲ, ಇನ್ಯಾವ ಥರ ಕಾಯಿಲೆ ಐತೆ ನಿಂಗೆ? ಯಾವ ಥರದ್ದು ಇಲ್ಲ.
ಈಗ ಎದುರಿಗೆ ನೋಡ್ತಾ ಇಲ್ವಾ?
ಹೊಟ್ಟೆ ನೋವು ಅಷ್ಟೇ ನೋಡು. ಅವಾಗಿಂದ ಎಷ್ಟು ಚೆನ್ನಾಗಿ ಡೈಲಾಗ್ ಹೊಡೆದೆ. ಬರುತ್ತೆ ಈಗ ಸೂರ್ಯ ಯಾರು ರಮೇಶ್ ಅಣ್ಣ ಬರುತ್ತೆ, ಟೈಮ್ ಪಾಸ್ ಮಾಡು.
ಮಾತಾಡೋದು
ನೋಡು, ನಿನ್ನೆ ಜೈಲ್ಗೆ ಹಾಕೋದು ಅಣ್ಣ, ನಿನ್ನೆ ಜೈಲ್ಗೆ ಹಾಕೋದು.
ಹಾಕ್ಸಿ ನಾವು ಹೋಗಿ ರೆಡಿಯಾಗಿದ್ದೀನಿ. ಹ್ಞೂ, ನಾ ಯಾಕೆ ಅದಕ್ಕೆ ಅಲ್ಲ ಅಚ್ಚುಕಟ್ಟಾಗಿ ಅಲ್ಲೇ ಕೆಲಸ ಮಾಡ್ತೀವಿ, ಊಟ ಹಾಕ್ತಾರೆ, ಊಟ ಕೂತ್ಕೊ ಕೂತ್ಕೊತೀವಿ.
ಅಲ್ಲ, ರೆಡಿ ಆಗಿದ್ದೀನಿ ಅಂತಿದ್ಯಾ ನೋಡಲ್ಲಿ, ಬಂಡ ಬಂಡ ಆಗ್ಬಿಟ್ಟೈತೆ.
ಮನ್ಸನಾಗಿದ್ದರೆ ಕಾಲ ಈಗ.
ಹಾಂ, ನೋಡಿದೆ
ನೋಡ್ದಾ, ಬಂಡ ಬಂಡ ಆಗ್ಬಿಟ್ಟೈತೆ ಅಣ್ಣ.
ಈ ಥರ ಬಾಳ್ಬೇಕು ಈಗ.
ಹಾಂ, ಹಂಗೆ ನೀನು ಬಣ್ಣಂಗೆ ಇರು, ಹೊಟ್ಟೆನೋವು ಬಂದ್ರೆ ಸಹಿಸ್ಕೊತೀನಿ ಅಂತ.
ನೀನು ಜೋರತ್ ಮಾಡೋಕ್ಕಾಗಲ್ಲ ಈಗ, ಬಡತನಲ್ಲಿ ಇರ್ಬೇಕು.
ಹಾಂ, ಬಣ್ಣ.
ಯಾರ ಮುಂದೆ ಜೋರತ್ ಮಾಡಿ ನೀನು?
ಹಾಂ,
ಹಾಂ,
ಯಾಕೆ ಮಾಡೋದಕ್ಕಾಗಲ್ಲ.
ಮತ್ತೆ ಮಧ್ಯರಾತ್ರಿ ಲೋಡಾಗೋದು, ಬಾಗಿಲು ತೆಗೆದ್ಬಿಟ್ಟು ನೋಡಿದವ್ರು ಏನಂತಾರಪ್ಪ?
ಯಾಕೆ ಮಾಡಿ ಮಾಡು.
ಆ ನೋಡಿದವ್ರು ಏನಂತಾರೆ? ಆ ಮುದ್ಕಂಗೆ ಸತ್ತೋಗ್ಬಿಟ್ಟ, ಇಷ್ಟು ಜನ ಮಕ್ಳು ಇಟ್ಕೊಂಡು ಅಂತ ಉಗಿಯಲ್ವ ಜನ ಮುಖಕ್ಕೆ ಎಲ್ರಿಗೂ? ನೀನೇನೋ ಮಾಡ್ಕೊಂಡು ಹೋಗ್ಬಿಡ್ತೀಯ.
ಇಲ್ಲಿರೋ ಕತೆ ಏನಾಯ್ತು ಅಂತ ಗೊತ್ತಿಲ್ಲ.
ಇಲ್ಲಿರೋರ್ ಕತೆ ಏನಾಗುತ್ತೆ ಗೊತ್ತಾ? ಜನಗಳು ಒಂದೊಂದು ತಲೆಗೆ ಒಂದೊಂದು ಮಾತಾಡ್ತಾರೆ, ಒಳಗಡೆ ಆಗೋದು ಅವ್ರಿಗೆ ಗೊತ್ತಿರುತ್ತಾ?
ಅದಕ್ಕೆ ನಾನು ಜವಾಬ್ದಾರ.
ನೋಡ್ದ್ಯಾ ನೋಡ್ದ್ಯಾ ಅಲ್ಲೇ ಹೇಳ್ತಾ ನಾ ಜವಾಬ್ದಾರ ಆಗ್ಲ ಅಂದ್ರೆ ಅಂತ ನೋಡ್ ಮತ್ತೆ.
ನನ್ನ ನನ್ನ
ಮಕ್ಳು ಏನಾರು ಮಾಡ್ಬಿಡ್ತೀಯಾ?
ನಾವೇನಾದ್ರೂ ನಿಮ್ಗೆ ಸಂತೋಷ ಅಲ್ವಾ?
ಹಾಂ, ನೀನೇನೋ ನೆಮ್ಮದಿಯಾಗಿ ಹೋಗ್ಬಿಡ್ತೀಯ, ಜೀವ ಏನೋ ಒಂದು ಹತ್ತು ನಿಮಿಷಕ್ಕೆ ಹೋಗ್ಬಿಡುತ್ತೆ.
ನನ್ನ ಹೆಸರು ತಗೊಳ್ಳೋಲ್ಲ.
ಅಲ್ಲ, ನೀವು ಹೊಂಟೈತೀಯ, ನಾನು ಜೈಲ್ಗೆ ನನ್ನ ಹೆಂಡತಿ ಮಕ್ಕಳು ಸಾಕೋರ ಯಾರು?
ಹಾಂ ಹಾಂ, ಓ ಒಟ್ನಲ್ಲಿ ನಿಂದು ನಿಂದೆಲ್ಲ ಸರಿ ಹೋಗ್ಬೇಕು, ಬೇರೆಯವ್ರು ಏನಾದರೂ ಆಗಲಿ.
ನಮ್ಮ ಹೆಸರು ತಗೊಳ್ಳೋರು ಯಾರ?
ಬೇಡ ಕಣಪ್ಪ, ಹಂಗೆಲ್ಲ ಮಾಡ್ಕೋಬಾರ್ದು. ನೋಡು ಪಾಪ, ಹಗ್ಲು ರಾತ್ರಿ ನೋಡ್ಕೊತವ್ರು ನಿನ್ನ ಗಂಡ ಹೆಂಡ್ತಿರಲ್ಲ. ಹಾಂ, ಓ ಪುಕ್ಸಟ್ಟೆ ನೋಡ್ಕೊಂಡು ಅಣ್ಣ.
ಫೋಟೋ ನೋಡ್ಕೊಳ್ಳೋರು.
ಆಯ್ತಪ್ಪ, ತಗೊಂಡು ಐವತ್ತು ರೂಪಾಯಿ ಕೊಟ್ಬಿಡ್ತೀನಿ, ನೋಡು ತಿನ್ನು ಹೋಟೆಲ್.
ಆಯ್ತು ಹೋಗು, ಪಕ್ಕದಲ್ಲೇ ಹೋಟ್ಲೈತೆ ನೋಡು.
ತಿಂದ್ರೆ ನಾನು ಮನೆಗೆ ಹೋಗು.
ಮತ್ತೆ ಪುಕ್ಸಟ್ಟೆ ನೋಡ್ಕತ್ತೀಯಣ್ಣ ನೀನು, ಸಾಕಿಲ್ವ ನಿನ್ನ?
ಹಾ, ನಾಯಕ್ ಪುಕ್ಷಟ ನೋಡ್ಕಲಿ.
ಹಾಂ, ಸಾಕಿಲ್ವ ನಿನ್ನ?
ನಾನು ಇಪ್ಪತ್ತು ವರ್ಷ ಸಾಕಿ, ನಾನು ಇಪ್ಪತ್ತು ವರ್ಷ ಸಾಕಿ.
ಹಾಂ
ಏ ನೀನು ಒನ್ ಟು ಡಬಲ್ ನಾ ಸಾಕಿನಿ.
ಹಾಂ
ನೀನು ಹದಿನೆಂಟು ವರ್ಷ ಹದಿನಾರು ವರ್ಷ ಸಾಕಿದ್ದಿ ಅಷ್ಟೇ. ಇದಕ್ಕೆ ಎಷ್ಟು ವರ್ಷ ಈಗ?
ಹಾಂ, ತೊಂಬತ್ತು.
ಐವತ್ತು ನಲ್ವತ್ತು ವರ್ಷ ಸಾಕಿನಿ. ಅದರ ಕಕ್ಕು
ಕಕ್ಕು ಕಕ್ಬಿಡಪ್ಪ, ಹೋಗ್ಲಿ.
ತಿಂದಿರ.
ಕೆಳಗಡೆಯಿಂದ ಹೋಗ್ದಿರ್ ಬಾಯಿಂದನಾರ ಬಂದ್ಬಿಡ್ಲಿ, ಕಕ್ಬಿಡಪ್ಪ.
ಏ ಅವ್ನು ಕಕ್ಕಲ್ಲ, ಹೊಟ್ಟೆ ಒಂದ್ ಹೊಡಿ ಎಲ್ಲ ಕಕ್ತಾನೆ, ಕೆಳಕ ಮೇಲ್ಕೆಲ್ಲ.
ನೋಡಲ್ಲಿ ಹೊಡಿಬೇಕಂತೆ, ಹೊಡಿಲ?
ಹ್ಞೂ ಹೊಡೆಯವ.
ಹಾಂ, ಹೊಡಿತೀನಿ ಹೊಡಿತೀನಿ ನೋಡಿ ಹೆಂಗೆ ನಗ್ತಿದ್ಯಾ ಈಗ. ಬಂದಾಗ ಹೆಂಗಿದ್ದೆ, ಈಗ ಹೆಂಗಿದ್ದೆ, ಹಂಗೆ ಜೋಶಾಗಿರು. ಬಾ ಆಚೆ ಕಡೆ ಕುತ್ಕೊಂಡ್ ಹತ್ತು ನಿಮಿಷ.
ಕುಂತ್ಕೋ ಕುಂತ್ಕೋ ಹೋಗಿ.
ಹಾಂ, ಇಲ್ಲ ಹೊರಡ್ತೀನಿ ನಾನುವೇ. ಏ ನಂಗೂ ಟೈಮ್ ಆಯ್ತೈತೆ ಕಣಪ್ಪ, ಹೊರಡ್ಬೇಕು. ಮಳೆ ಟೈಮ್ ಬೇರೆ, ಯಾವ್ಯಾವಾಗ ಬರುತ್ತೋ ಅಂತ ಗೊತ್ತಾಗಲ್ಲ.
ಇಲ್ಲಪ್ಪ, ಮಳೆ ಬರುತ್ತೆ, ಮೋಡ ಮೋಡ ಅದ.
ಅದಕ್ಕೆ ಕಣಣ್ಣ ಮೋಡ ಮೋಡ.
ಹೋಗಿ ಹೋಗಿ ಕುತ್ಕೊಂಡು ಒಂದು ಅರ್ಧ ಗಂಟೆ
ಹ್ಞೂ ಹೇಳಪ್ಪ. ನೋಡು, ನಿನ್ನ ನಿನ್ನ ಜೊತೆ ಮಾತಾಡಿದ ಖುಷಿ ಆಯಿತು.
ಬಾ ಬಾ ಕುತ್ಕೊ, ಮಳೆ ಬರ್ತದೆ.
ಹ್ಞೂ ಆಯಿತು, ನಿಂಗೆ ನೆಕ್ಸ್ಟ್ ತರ್ತೀನಿ ಬಿಡು, ನೆಕ್ಸ್ಟ್ ತರ್ತೀನಿ ಬಿಡು.
ನಮಗೂ ಒಂದು ದಿವಸ ಕೊಡಲೇ ಇಲ್ಲ. ಹ್ಞೂ
ಒಂದ್ಸರಿ ತಗೊಂಬಂದು ಅಣ್ಣಂಗೆ ಕೊಟ್ಟು ಕಳ್ಸಿದ್ದೆ ಒಟ್ಟಿನಲ್ಲಿ ಬೇದಿದ್ದೆಲ್ಲ ನಿನಗೆ. ನೆಕ್ಸ್ಟ್ ನಾನೇ ತಗೊಂಬ ತಗೊಂಬತ್ತೀನಿ ಬಿಡಪ್ಪ ನಿನಗೆ.
ಅದೇ ಜಾಸ್ತಿ ನುಂಗೋದಕ್ಕಪ್ಪ ಈ ಮಾತ್ರಕ್ಕಿಂತ.
ಹಾಂ, ನಿನಗೆ ಒಂದು ಹತ್ತು ಶೀಟ್ ತಂದು ಕೊಟ್ಬಿಡ್ತೀನಿ ಬಿಡು. ನೆಕ್ಸ್ಟ್ ಇನ್ನೊಂದ್ಸರಿ ಬರೋ ತನಕನೂ ಆಯ್ತವೆ.
ಈಗ
ಹಾಂ, ರಂಗಣ್ಣಂಗೆ ಏನು ಬೈತೀಯ, ಬೈದು ಬಿಡು
ಹ್ಞೂ
ರಂಗಣ್ಣ.
ಬೋಯ್ ಪುಣ್ಯ ಬತ್ತ
ಹಾಂ, ಬೈ ಎತ್ತಗಡೆ ಪುಣ್ಯ ಬರುತ್ತೆ ರಂಗಣ್ಣಂಗೆ.
ಈಗಿರೋ ಕರ್ಮಕ್ಕೆ ನಾಶ ಅಂದೆ.
ಏನು ಕರ್ಮ ಮಾಡಿಲ್ಲ ಕಣಂತೆ, ವಯಸ್ಸಾಗೈತೆ ಅದಕ್ಕೆ ನರಳ್ತಿದ್ಯಾ.
ಬೋಯ್, ದೊಡ್ಡವ್ರ ಆಶೀರ್ವಾದ ತಿನ್ಕೋತೀವಿ, ಏನು ಬೇಜಾರು ಮಾಡ್ಕೊಳಲ್ಲ.
ಹಾಂ ನೋಡ್ದಾ, ಒಳ್ಳೆ ಮಗ, ಆಶೀರ್ವಾದ ಇಷ್ಟಪಡುತ್ತಂತೆ.
ಹೋದ್ರೆ ಹಿರಿಕರು ಬೋದ್ರಂತ ಆಶೀರ್ವಾದ ಇಷ್ಟಪಡ್ತೀವಿ.
ಹಂಗ ನಾನು ಬೈಲಣ
ನೀ ಬೋದಿರೋದಕ್ಕೆ ನಾ ಚೆನ್ನಾಗಿರೋದು.
ನೋಡ್ದ, ನೀನು ಬೈತಿರೋದಕ್ಕೆ ಅಣ್ಣ ಚೆನ್ನಾಯ್ತಂತೆ.
ಆಯ್ತು, ಕುಂತ್ಕೊ.
ನಾನು ಬೈತಿದ್ರೆ ಬಿಲ್ಡಿಂಗ್ ಕಟ್ಬಿಡುತ್ತೆ.
ಮಳೆ ಬಂತು, ಕುತ್ಕೋ ಹೋಗಿ ಒಂದು.
ಏನಣ್ಣ, ನಾನು ಬೈದ್ರೆ ನೀನು ಬಿಲ್ಡಿಂಗೇ ಕಟ್ಬಿಡ್ತೀಯ.
ಆ ಆ
ಏನಪ್ಪ,
ಹಾಂ
ಹಿರಿಕರು ಬೈಬೇಕು.
ಬಾ ಊರಿಗೆ ಬರ್ತೀನಿ ಅಂದಲ್ಲ, ನಡಿ. ಹುಷಾರಾದಾಗ ಬರ್ತೀಯಾ?
ಹ್ಞೂ
ನೀನು ಈಗೇನಾಗಿದೆ, ಈಗಲೂ ಚೆನ್ನಾಗಿದೆಯಾ ಕಣ, ನಡಿ.
ಮಾತು ಮಾತಾಡಿದ್ರೆ ನನ್ನ ಮೊಬೈಲಿಗೆ ತೊಗೊಂಡೋಗಿ.
ನೋಡಪ್ಪ, ಕೊಡಲ್ಲ ಕಣಪ್ಪ, ಬೇಕಾದ್ರೆ ವಾಪಸ್ ಬಂದು ಕೊಡು.
ಕೊರಮ ಕೊರಮ
ನೀನು ನಿನಗೆ ಬೇರೆವೆಲ್ಲ ನಮ್ಗೆ ಮೊಮ್ಮಕ್ಳ ಹೆಸರೆಲ್ಲ ನೆನಪಿಲ್ಲ ನಿನಗೆ, ಆ ಮೊಬೈಲ್ ನೆನಪು ನಿನ್ಗೆ ಅವಾಗಿಂದ.
ಹಾಗೆ ಕೊನೆಯಲ್ಲಿ ಒಳ್ಳೆ ಮಾತಾಡಿದ್ರ.
ಆ ನೋಡಿ ಜೋಬಲ್ಲೇ ಇಟ್ಕೊಂಡಿದ್ದೀನಿ ಮೊಬೈಲು. ನೋಡಿ ನಮ್ಮ ತಾತ ಎಂತ ಕೇಡಿ ತಾತ ಅಂತ, ಕೇಡಿ ತಾತ ಅಂತ ಕ್ಯಾಪ್ಷನ್ ಹಾಕ್ತೀನಿ ತಡಿ.
ಇವ್ರಿಗೆ ನಿಗಾ ಇಲ್ಲ, ಅನ್ನೋರ್ಗೆ ನಿಗಾ ಇಲ್ಲ.
ಅಣ್ಣ ಮೂರು ಸರಿ ಅಂತ ಅವಾಗಿಂದ
ಓ
ತಗೊಂಡೋಯ್ತೀನಿ ಕಣಪ್ಪ, ನಿನ್ನ ಹೆಸ್ರಿಗಿರ್ಲಿ ನನಗೆ.
ಆಯ್ತು.
ಹಾಂ ಆಯಿತು, ನಿನ್ನ ಹೆಸ್ರಿಗಿರ್ಲಿ ಬಿಡು.
ಇನ್ನು ಚುರ್ಕವನಕವ ನಮ್ಮಪ್ಪ.
ನಿನ್ನ ನನ್ನ ಮೊಬೈಲ್ ಕೊಡು ಅನ್ನತ್ತೆ.
ಹಾ, ಚುರ್ಕ ಚುರ್ಕು.
ಹ್ಞೂ ಏನೋ ಪಿ ಟಿ ಪಿ ಟಿ ಮಾಡು ಅಂತೆ, ಪಿ ಟಿ ಪಿ ಟಿ ಮಾಡ್ಬೇಕಂತೆ. ಏನಪ್ಪ
ಏನಂದ್ರೆ
ನೀನು ಅಂದಲ್ಲ
ಹಾಂ, ಸಾಟಿ ಸಾಟಿ ಮಾಡು.
ಸಾಟಿ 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 ಮಾಡ್ಬೇಕಂತವಳು.
ಹಾಂ,
ಮಾಡ್ತೀನಿ ಕೊಡು ಬಿಡು. ನಿನ್ನ ಮೊಬೈಲ್ ನಾನೀಗ ಜಾಬ್ಗೆ ಹಾಕೊಂಡಿದ್ದೀನಿ ಅಪ್ಪ, ಕೇಳಬೇಡ. ನಿನ್ಗೆ ಇನ್ಯಾರು ಫೋನ್ ಮಾಡಬೇಕು?
ಇದು ಕೊಟ್ಬಿಟ್ಟು ಯಾಕಂದ್ರೆ ನಾನು ಪಿಕ್ಚರು ಪಿಕ್ಚರ್ ನೋಡ್ತೀನಿ ಅಂದರೆ.
ಎಲ್ರಿಗೂ ಹೇಳಿದ್ದೆ ಹೇಳ್ತೀಯ ನೀನು. ಇದನ್ನ ಕೊಡ್ಬೇಕಂತ ರಂಗಣ್ಣ. ಪಿಕ್ಚರ್ ನೋಡ್ತೀವಿ. ಹ್ಞೂ, ದರ್ಶನ್ ಮೂವಿಗಳೆಲ್ಲ ಹೆಂಗ್ ನೋಡೋದು ಗೊತ್ತಾ ನೀ?
ಪಿಕ್ಚರ್ ನನ್ನ ಈಗಲೂ ಬಿಡಲ್ಲ, ಈಗಲೂ ಪಿಕ್ಚರು.
ಫೈಟಿಂಗು ಫೈಟಿಂಗ್ ಫೈಟಿಂಗ್. ಮತ್ತೆ ಟಿ ವಿನಾರ ಹಾಕೊಂಡು ನೋಡ್ಕೊಂಡು ಕುತ್ಕೋದ ಗೆಡೆ.
ಟಿ ವಿ
ಅದು ನಾನು
ಆ ಟಿ ವಿ ನೋಡ್ಬಿಟ್ರೆ ನಳ್ಳವ್ರು ಯಾರಲ್ಲಿ?
ಹಂಗಂದ್ರೆ
ಈಗ ಹೊಟ್ಟೆ ಒಂದು ನಳ್ಳವ್ರು ಯಾರ?
ಓ ಹಂಗೆ
ಇದೆಲ್ಲ ಮುಗಿಬೇಕು, ಆಮೇಲೆ ಟಿ ವಿ ನೋಡ್ಬೇಕು.
ನಿನ್ನ ನರಳಕ್ಕೋಸ್ಕರ ಟೈಮಿಂಗ್ಸ್ ಇದು.
ಹಾಂ, ಟೈಮಿಂಗ್ಸು
ಹಾಂ,
ಅದು
ಸಾಯಂಕಾಲ ಟಿ ವಿ,
ನಾನು ನರಳಬೇಕು ಅಂತ ಮೂವಿಗಳು
ನಮ್ಮ
ಈಗ ನಳ್ಳದು
ನೋಡಂಗಿಲ್ವಾ? ಹಾಂ,
ನನ್ನ ನನ್ನ ಅದು ಅದು ಮರೆಯೋಕ್ಕಾಗಲ್ಲ ಮರೆಯೋಕ್ಕಾಗಲ್ಲ
ರಾಜ್ಕುಮಾರ್ ಮರೆಯೋಕ್ಕಾಗಲ್ವಾ?
ಮರೆಯಲ್ಲ, ಟಿ ವಿ ಬಿಡೋಕ್ಕಾಗಲ್ಲ.
ಟಿ ವಿ ಬಿಡೋಕ್ಕಾಗಲ್ವಂತೆ ಅಪ್ಪಂಗೆ.
ಹೊಟ್ಟೆ ನೋವು ಬಂದರೆ ಟಿ ವಿ
ಹಾಂ
ಟಿ ವಿ ನೋಡ್ಬಿಟ್ರೆ ಹುಷಾರಾಗೋಯ್ತಾನೆ.
ಹಾಕೊಂಡ್ರೆ ಒಂದು ಸ್ವಲ್ಪ ಶಮನ ಆಯ್ತದೆ.
ಹ್ಞೂ ನೋಡು ಮತ್ತೆ.
ನಿಗಾ ಎಲ್ಲ ಇತ್ತಾಗಿರ್ತದೆ.
ಹಾಂ ಹ್ಞೂ ಫೈಟಿಂಗ್ ಫಿಲಮ್ಗಳು ಭಾರಿ ಇಷ್ಟ ಅಪ್ಪಂಗೆ ಅಲ್ವಪ್ಪ?
ಹ್ಞೂ
ಫೈಟಿಂಗ್ ಫಿಲಮ್ ಅಲ್ವಪ್ಪ?
ತಮಿಳ್ ತಮಿಳ್ ಪಿಕ್ಚರ್ ಅಂದ್ರೆ ಭಾರಿ ಇಷ್ಟ.
ತಮಿಳು. ಇನ್ನೇನು ನೋಡ್ತಿದ್ದಪ್ಪ?
ತಮಿಳ್ ಪಿಕ್ಚರ್ ಏನಂತ?
ತಗೋ ಕೇಳು. ಮನು ಮೊಬೈಲ್ ಎತ್ಕೊಂಡು ಹೋಗ್ಬಿಟ್ಟವಳೆ, ನಡಿ ಇಸ್ಕೊಂಬರೋಣ ಅಂತ. ರಂಗಣ್ಣಂಗೆ ನೀ ಜೀವ ತಿನ್ನಂಗಿಲ್ಲ.
ಇಲ್ಲ ಇಲ್ಲ.
ಹಾಂ, ಅದು ನನಗೆ.
ಹ್ಞೂ, ಆಯಿತು ಆಯಿತು.
ಹಾಂ, ತಾತ ಕೊಟ್ಟಿದ್ದು ಉಡುಗೊರೆ ಅಂತ ಇಟ್ಕೊತೀನಿ.
ಯಾವತ್ತು
ಕದ್ದು ಬಜ್ಜಿ ತರಿಸ್ಕೊಂಡಿದ್ಯ ಅಂತಲ್ಲ, ಯಾಕೆ? ಯಾರ ಹತ್ರ?
ಕದ್ಯಾಕ ಕದ್ಯಾಕ
ಯಾರ ಹತ್ರ ನಾಣ?
ಕದ್ದು ಅಂದ್ರೆ ನಮ್ಮ ಎದುರಿಗೆ ತರ್ಸ್ಕೊಂಡು ತಿನ್ಬೇಕು, ಆ ಗಂಡನಿಗೆ ತರ್ಸ್ಕೊಂಡು ತಿನ್ನೋದು.
ಯಾರ ಹತ್ರನ ತರಿಸ್ಕೊಂಡು ತಿಂದಿದ್ಯಂತಲ್ಲ?
ಅದು ಮೆಣಸಿನ್ಕಾಯಿ ಖಾರ ಒಟ್ಟ.
ಹಾಂ ನೋಡು, ಮೆಣಸಿನ್ಕಾಯಿ ಬಜ್ಜಿ ತಿಂದಿದ್ಯಂತಲ್ಲ.
ಮೆಣಸಿನ್ಕಾಯಿ ಬಜ್ಜಿ ಅದು ಮೂರು ದಿವಸಕ್ಕೆ ನಾಲ್ಕು ದಿವಸಕ್ಕೆ ಬಾಯೆಲ್ಲ ಸಪ್ಪೆ.
ಹಾಂ, ಓಹೋ, ಮೂರು ದಿನಕ್ಕೆ ನಾಲ್ಕು ದಿನಕ್ಕೆ ಒಂದೊಂದ್ಸರಿ ತರಿಸ್ಕೊಳತ್ತಂತೆ.
ಅದು ಇಪ್ಪತ್ತು ರೂಪಾಯಿ ಬಜ್ಜಿ ತಿನ್ನೋದು.
ಇಪ್ಪತ್ತು ರೂಪಾಯಿ ಬಜ್ಜಿ ಒಬ್ಬನೇ ತಿಂತೀಯಾ? ನಾಲ್ಕು ಬರ್ತವೆ.
ಇಪ್ಪತ್ತು ರೂಪಾಯಿಗೆ ಎಷ್ಟು ಬರ್ತವ?
ನಾಲ್ಕಾ?
ಎರಡು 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 ತಿಂತೀನಿ.
ಹಾಂ
ಎಲ್ಲರಿಗೂ ಹಂಚಿಕೊಡ್ಬೇಕು.
ಹ್ಞೂ ಈಗ ನನಗೇನು ತರ್ಸ ಇಲ್ವಲ್ಲ ನೀನು ಬಜ್ಜಿನ?
ಇರು ಸಾಯಂಕಾಲ.
ಸಾಯಂಕಾಲ ತರಿಸ್ತೀಯಾ? ಹ್ಞೂ ಮತ್ತು ನೀನು ಇವೆಲ್ಲ ಬಜ್ಜಿ ಬೋಂಡಗಳು ತಿಂದರೆ ಹೊಟ್ಟೆ ಇನ್ನೂ ಗಂಟಾಕಳಲ್ವಾ?
ಹ್ಞೂ ಇಂದಕವ.
ಹಾಂ, ಅದು ಮೆಣ್ಸಿನ್ಕಾಯಿ ಬಜ್ಜಿ ತಿಂದಿದ್ದೀಯ, ಇನ್ನೂ ಗ್ಯಾಸ್ಟ್ರಿಕ್ ಅಲ್ವಾ?
ಖಾರ ಅದು ಜೀರ್ಣ ಆಗಲ್ಕಪ್ಪ, ಇನ್ನೂ ಖಾರ ಆಯ್ತದ ಹೊಟ್ಟೆ.
ಹಾಂ, ಮೆಣ್ಸಿನ್ಕಾಯಿ ಬಜ್ಜಿ ತಿನ್ನಕ್ಕೆ ಹೋಗ್ಬೇಡ ನೀವು.
ಹಾಂ
ಮೆಣ್ಸಿನ್ಕಾಯಿ ಬಜ್ಜಿ ತಿಂದರೆ ನಿಂಗೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ ಅವಾಗ ಇನ್ನೂ ಟ ಹ್ಞೂ ತಿನ್ನಬಾರ್ದು ತಿನ್ನಬಾರ್ದು.
ಅದು ಮೆಣಸಿನ್ಕಾಯಿ ಬಜ್ಜಿ ದುಶ್ಮನ್ ನಿನ್ಗದು, ತಿನ್ಬಾರ್ದು.
ಹ್ಞೂ, ತೂಕ ಕಮ್ಮಿ ಆಗೋಯ್ತಾ?
ಹಾಂ
ನಾನು ಫೋನ್ ಇಟ್ಕೊಂಡಿದ್ದಕ್ಕೆ ತೂಕ ಕಮ್ಮಿ ಆಗೋಯ್ತಂತೆ ನೋಡಿ. ಎಷ್ಟು ತೂಕ ಕಮ್ಮಿ ಆಗೈತಪ್ಪ ನೋಡು.
ಹಾಂ
ನಿನ್ನ ಮೊಬೈಲ್ ನಿನ್ನ ಕೈಗೆ ಕೊಟ್ಟು ಹೊರಡ್ತಿದ್ದೀನಿ.
ಆಯ್ತು.
ಹಾಂ, ಬಾಯ್ ಕಣಪ್ಪ, ಹುಷಾರು ಕಣಪ್ಪ, ಹುಷಾರು ಹುಷಾರು ಹುಷಾರು.
ಹ್ಞೂ, ಆಯಿತು ಆಯ್ತು.
ಹ್ಞೂ, ಹುಷಾರು ಕಣಪ್ಪ, ಬರ್ತೀನಿ ಮಧ್ಯದಲ್ಲಿ ಒಂದ್ಸರಿ.
ಹ್ಞೂ, ಆಯ್ತು,
ಹಾಂ, ಮೆಡಿಸನ್ ನಾನೇ ತಗೋತೀನಿ ಬಿಡು ನೆಕ್ಸ್ಟು. ಏನಪ್ಪ, ಬಾಯ್ ಕಣಪ್ಪ.
ಬಾಯ್.
ಹ್ಞೂ, ಎದ್ದು ಊಟ ಮಾಡೀಗ. ಬಾಯ್ ಕಣಪ್ಪ. ನಮ್ಮ ಅಜ್ಜಿ, ನಮ್ಮ ತಾತ. ಹ್ಞೂ, ನಮ್ಮ ಮುದ್ದು ತಾತ. ನಮ್ಮ ಸಾಕಿ ಸಲಹೋದೆಲ್ಲ ಇವರೇ, ಎಲ್ಲ ನಮ್ಮನ್ನೆಲ್ಲ ನೋಡ್ಕೊಂಡಿದ್ದೆಲ್ಲ ಇವರೇ ಅಲ್ವಪ್ಪ?
ಹ್ಞೂ, ಆಯಿತು ಕಣವ್ವ.
ನಮ್ಮನ್ನೆಲ್ಲ ನೋಡ್ಕೊಂಡಿದ್ದೆಲ್ಲ ನೀನೇ.
ಹ್ಞೂ, ಸರಿ.
ಹ್ಞೂ, ನೀನು ನಮ್ಮ ಅಜ್ಜಿ. ಬರೋದಪ್ಪ.
ಹಾಂ, ನಡೀಪ್ಪ.
ಹ್ಞೂ, ಬಾಯ್ ಕಣಪ್ಪ.
ಬಾಯ್. ಬಾಯ್.
ತಾತನ ಮನೆಗೆ ಬಂದು ಹೊರಡ್ತಾ ಇದ್ದೀವಿ. ಬನ್ನಿ ಬನ್ನಿ ಬನ್ನಿ, ಹೋಗ್ಲಿ ಬನ್ನಿ.
ನೋಡಿ.
ಏನ್ ನೀಟಾಗಿಲ್ಲ ಅಂದ್ರೆ ಅಂಗಡಿಲಿ ಅಡುಗೆ ಮಾಡ್ತೀವಲ್ಲ ನಾವು.
ಹ್ಞೂ ಹ್ಞೂ ಕೆಲಸ ಅಲ್ವಾ ಆಂಟಿ, ಅಪ್ಪನೂ ನೋಡ್ಕೊಂಡು. ಹ್ಞೂ ಹ್ಞೂ ಅಂಗಡಿ ಬೇಕಾದ್ರೆ ಹಾಕೋಬೇಕಂತೆ ನೀನು.
ಹ್ಮ್ ಅಂಗಡಿ ಬೇಕಾದ್ರೆ ಹಾಕು.
ಸಾಕು, ಇಷ್ಟು ಹಾಕೊಂಡಿದ್ದೀರಲ್ಲ ಒಂದು ಹಳ್ಳಿನಲ್ಲಿ.
ಅಯ್ಯೋ ಹೆಂಗೋ ಮೇಂಟೈನ್.
ಹೆಂಗೋ ಸುಮ್ಮನೆ ಏನಪ್ಪ ಅಂದರೆ ಟೈಮ್ ಪಾಸ್ಗೆ ಅಲ್ವಾ ಆಂಟಿ?
ಹ್ಮ್ ಅಯ್ಯೋ ಯಾಕೆ ಸಂಪಾದನೆನೋ ಆಗೈತಲ್ಲಪ್ಪ ಒಂದ್ ಟೈಮಲ್ಲಿ.
ಹಾಂ, ಒಂದು ಟೈಮಲ್ಲೆಲ್ಲ ಆಗೈತಲ್ಲ ಆಂಟಿ.
ಏನಾರ ಅರ್ಕೋ ತಿನ್ನು, ಜ್ಯೂಸ್ ತಗೊಂಡ್ ಕುಡಿ, ಒಂದ್ ತಗೊಂಡ್ ತಿನ್ನು, ಯಾವ್ದಾರು ಲೇಸ್ ತಗೋ.
ಏನಾರು ಅನಿ ಏನು ಬೇಕಾದ್ರೆ ಎತ್ಕೊಂಡು ತಿನ್ಬೋದಂತೆ ನೋಡಂಟಿ. ಏ ಒಂದು ಲೇಸ್ ತಗೋ ಅಪ್ಪಿ, ಒಂದು ಲೇಸ್ ಅಂತ ತಾಳಪ್ಪ, ಒಂದು ಐದು ರೂಪಾಯಿನ ತಗೊಳವ.
ಯಾಕೆ ತಿನ್ನಲ್ಲ ನೀನೇನು? ನಮ್ಮಂಗ್ ದುಡ್ಡು ಉಳ್ಸೋದ್ ನೀನು.
ಹ್ಞೂ, ಅದು ಮೊದಲಿಂದನೂ ಗೊತ್ತಲ್ಲ ಆಂಟಿ ನಿಮಗೆ ಡಯೇಟ್, ಅದಕ್ಕೆ ನೋಡಿ ಎಷ್ಟು ಸಣ್ಣ ಕವಳೆ ಅಂತ.
ಡಯಟ್ ಮಾಡ್ತಾಳ ಅವಳು. ಹ್ಞೂ ಅವರಿಬ್ರು ಚೆನ್ನಾಗ ನೋಡ್ತೀನಲ್ಲ, ಇವಳೇನು ತಿನ್ನೋದೇ ಹಾಕಲ್ಲ
ಹಾಂ, ತಿನ್ ಅಯ್ಯೋ ತಿನ್ನೋದು ಒಂದು ಗಂಟೆ ಮಾಡ್ತಾಳೆ ಆಂಟಿ.
ಪಾಪ. ಅಡುಗೆ ಎಲ್ಲ ಮಾಡ್ತಾಳಲ್ಲ, ಎಲ್ಲ ಮಾಡ್ತಾಳೆ ಚೆನ್ನಾಗಿ.
ಹ್ಞೂ ಮಾಡ್ತಾಳೆ. ಓ ಹ್ಞೂ,
ತಗೋ.
ಮತ್ತೆ ಬರೋದ ಆಂಟಿ? ಹ್ಞೂ, ಅವ್ರಿಗೆ ಅಲ್ಲೇ ಇಡಬೇಕು, ಇಲ್ಲ ಅಂದರೆ.
ಇನ್ನು ಮುಡ್ಕೋಪ್ಪ ನೀನು, ಇದಕ್ಕೆ ಕವರ್ ಕೊಡ್ತೀನಿ.
ಹ್ಞೂ ಇಟ್ಕೊಂಡಿದ್ದೀನಿ ಆಂಟಿ, ಇದು ಸಾಕು ಬನ್ನಿ ಆಂಟಿ.
ಹ್ಞೂ ಬಂದು ಹಿಂಗೆ ನೋಡ್ಕೊ ಹೋಗಿ ಬರ್ತೀರಲ್ಲ ನೀವು.
ಹ್ಞೂ, ಇನ್ನೇನು ಮಾಡ್ತೀರಾ, ನಮ್ಗಳಿಗೂ ಕೆಲಸ ಅಲ್ವಾ.
ಅಲ್ಲ ಇದ್ದು ಊಟ ತಿಂಡಿ ಮಾಡ್ಕೊಂಡು ಹೋಗ್ಬಾರ್ದ?
ಹ್ಞೂ ಮಾಡೋಣ ಮಾಡೋಣ ಬನ್ನಿ. ಹೇಳು ಆಂಟಿಗೆ ಏನಾರು ಹೇಳು.
ಹೊಡೆದ್ರ ಅಂದ್ರೆ ನಿನ್ಗೆ
ಹಾಂ
ಯಾವಾಗಲೂ ಬರೋದು
ಹಾಂ
ಹಾಂ,
ಮಧ್ಯಾಹ್ನ ಊಟ ಮಾಡೋದು ಮಲ್ಕೊಳ್ಳೋದು.
ಇನ್ನೇನಪ್ಪ ಕೆಲಸ ಇರಲ್ಲ, ಇಲ್ಲಿ ಕೆಲಸ ಇರಲ್ಲ.
ಇನ್ನ ಅಂಗಡಿಲಿ ಇರೋದ ಹೆಲ್ಪ್ ಮಾಡವ ಅನ್ನೋ ಬುದ್ಧಿ ಇಲ್ಲ ಇವ್ರಿಗೆ.
ಯಾಕಣ ಇಲ್ಲ ನಿಂಗೆ?
ಈ ಥರ ಎಲ್ಲ ಚಾಡಿ ಹೇಳಿ ಬ್ಯಾಡ, ಕಟ್ ಮಾಡಪ್ಪ ಅದು. ಅದು ಅದು ಸುಳ್ಳು ಅದು.
ಸುಳ್ಳ?
ಹ್ಮ್.
ನೀನು ಆಂಟಿಗೆ ಏನಾರು ಹೇಳು ಹೋಗ್ಲಿ.
ನೋಡಿ ಇವತ್ತು ಮಂಗಳವಾರ ರಜಾ ತಾನೇ, ಬರ್ಬೇಕಲ್ವಪ್ಪ ಬಂದವ್ರ.
ಹಾಂ ಬರ್ಬೇಕಣ್ಣ.
ಅಲ್ಲ, ನಮ್ಮ ಡ್ಯಾಡಿ ನೋಡ್ಕೊಳ್ಳಾರ ಯಾರ? ಹಾಂ, ಕೂಕತ್ತಾರ ಅವರು.
ಹಾಂ ನೋಡು, ಅದೊಂದೇ ಇವ್ರದ್ದು ಕಂಪ್ಲೇಂಟ್, ಇನ್ನೇನಿಲ್ಲ.
ಹ್ಞೂ ಹ್ಞೂ ಮತ್ತು ಆಂಟಿನೂ ನೋಡ್ಕೊಳಲ್ವಣ ನೀನು?
ಹ್ಞೂ ಬಿಡು, ಸಾಕು. ಅದಕ್ಕೆ ಕಂಪ್ಲೇಂಟ್ ಕೊಟ್ಟು ನನ್ನ ಅರೆಸ್ಟ್ ಮಾಡ್ಸೋದಷ್ಟರಲ್ಲಿ
ನೀನು ಫಸ್ಟ್ ಹೊಟ್ಟೆ ಕರಗ್ಸಪ್ಪ, ನೀನು ಫಸ್ಟ್.
ಹ್ಞೂ ಅದನ್ನ ಹಾಕು.
ಹಾಂ, ನೀ ಫಸ್ಟು ಹೊಟ್ಟೆ ಕರಗಿಸು ನೀನು.
ಮೆಡಿಸಿನ್ ಇಲ್ಲೂ ಹೊಟ್ಟೆ
ಹೊಟ್ಟೆ ಕರಗ್ಸೋಕೆ ಏನು ಮೆಡಿಸನ್ ಇಲ್ಲ, ವಾಕ್ ಮಾಡು ಚೆನ್ನಾಗಿ.
ಏನು ಡಯಟ್ ಮಾಡಬೇಕು, ನಿದ್ದೆ
ವಾಕ್
ಅವೆಲ್ಲ ಮೆಡಿಸನ್ ತಗೊಂಡು,
ಮಾಡಬಾರ್ದು.
ವಾಕ್ ಮಾಡ್ತೀನಿ ಡೈಲಿ, ವಾಕ್ ಮಾಡ್ತೀನಿ ಡೈಲಿ.
ಮೆಡಿಸನ್ ಯಾವುದೇ ಕಾರಣಕ್ಕೂ ತಗೊಳಕೋಬೇಡ, ವಾಕ್ ಮಾಡು.
ಯಾವಾಗೆಲ್ಲ ರಾತ್ರಿ ಹೊತ್ತು ಓಡಾಡೋದು ಇವ್ರು.
ಊಟ ಮಾಡ್ಬಿಟ್ಟು ಒಂದು ರೌಂಡ್ ಹೋಗ್ಬಾ.
ಮಾರ್ನಿಂಗು ಟೈಮ್ ಇಲ್ಲ, ಬೆಳಿಗ್ಗೆ ಆರು ಕೆಲಸ ಕೊಟ್ಟಿರ್ತೀನಿ.
ಹ್ಞೂ
ಬಂದ ತಕ್ಷಣ ಊಟ ಮಾಡೋದು, ಮಲ್ಕೊಳ್ಳೋದು.
ಇಲ್ಲೇ ಇದ್ರೆ ವಾಕ್ ಮಾಡಬಹುದು, ಕೆಲ್ಸಕ್ಕಂತ ಹೊಟ್ಟೈತೀವಿ ಆರು
ಹಾಂ
ಆಮೇಲೆ
ಗಂಟೆಗೆ ಇದ್ರೆ ಅಲ್ಲಿ ಟೈಮ್ ಇಲ್ಲ.
ಹಾಂ ಹಾಂ
ಆರು ಗಂಟೆಗೆ ಯಾರಾದರೂ ಕಾಫಿ ಟೀ ಕುಡಿಯೋದು,
ಸಾಯಂಕಾಲ ಆರು ಗಂಟೆ ಮೇಲೆ ವಾಕ್ ಮಾಡ್ತೀವಿ.
ಮಾಡೋಕ್ಕಾಗಲ್ಲ. ಹ್ಞೂ ಹಾಂ, ಆಂಟಿ ಬಂದಾಗೆಲ್ಲ ಮಲಗಿರುತ್ತಲ್ವ ಆಂಟಿ ಒಟ್ಟಿನಲ್ಲಿ?
ಮಲ್ಕೊಳ್ಳೋದು. ಹಾಂ ಮೂರು ಗಂಟೆಗೆಲ್ಲ ನಿದ್ದೆಗೆ ಹೋಗ್ಬಿಟ್ಟಿರ್ತಾರೆ.
ಕಕ್ಕು ಕಕ್ಕು ಇನ್ನೇನಾರ ಇದ್ರ ಕಕ್ಕು.
ನೋಡ್ದಾ ಆಂಟಿ?
ಇನ್ನೇನಿಲ್ಲ
ಹಾಂ,
ಹಾಂ,
ನಮ್ದೆಲ್ಲವ ಚೆನ್ನಾಗಿರೋದು.
ಚೆನ್ನಾಗಿರೋದೇ ಹಾಕ್ತೀನಿ ಬಿಡಿ ಆಂಟಿ.
ಹೇಳಿಲ್ಲ
ಅಣ್ಣ ನಿಂಗೆ ಬೈದಿರೋದು
ಅದೇನಾರು
ಸುಮ್ಮನೆ ಎಲ್ಲ
ಹಾಕ್ಬಾರ್ದಂತೆ.
ಗೊತ್ತಾಗಬೇಕು, ಆಗಲ್ವಾ ನಿನ್ಗೆ ಒದ್ದ
ನೋಡ್ತಾರೆ.
ಹಾಂ ಹಾಂ, ಪರವಾಗಿಲ್ಲ ಬಿಡೋಣ.
ಹಾಕತ್ತಾರೆ.
ಅದೇ ನಿನ್ಗೆ ಗೋಗರಿ ಬೇಕಾ?
ಅವಳು ಯಾವಾಗಲೂ ಊಟ ಮಾಡಿಲ್ಲ ನಮ್ಮ ಮನೇಲಿ.
ಅದೇ ನಾನು
ನಾವು
ಆ ಆಂಟಿ,
ಹೇಳೋದು,
ನಾವು ಹೋಗಲ್ವಲ್ಲ ಅಷ್ಟೇ.
ಛೇ ಛೇ, ಆ ಥರ ಎಲ್ಲ ಏನಿಲ್ಲ. ಹಂಗಿರೋದಾದ್ರೆ ನಾನು ಬರ್ತಿದ್ನಾ?
ಏನೇ ಫಂಕ್ಷನ್ಗೆ ಬರೋದವ್ರು.
ಫಂಕ್ಷನ್ಗಳಿಗೆ ಬರ್ತೀನಿ, ಊಟ ಮಾಡ್ತೀನಿ. ನಮ್ಮ ಏನಿಲ್ಲ.
ಯಾವ ಕಾಲ ಆಯ್ತು.
ಬರದ ಆಂಟಿ?
ಹ್ಮ್
ನಮ್ಮ ಡ್ಯಾಡಿ ಪರಿಸ್ಥಿತಿ ಹಿಂಗದೆ, ಎಲ್ಲೂ ಹೋಗಕ್ಕಾಗಲ್ಲ, ಏನ್ ಮಾಡೋದು?
ಸರಿ ಹಂಗಾರೆ.
ಅದೇ.
ಕಣ್ಣಲ್ಲಿ ನೀವೇ ನೋಡ್ ನೋಡಿದ್ರಲ್ಲ.
ಹ್ಞೂ ಆಯ್ತು, ನಾನು ನೋಡ್ತೀವಲ್ಲಣ್ಣ, ನಮಗೂ ಅರ್ಥ ಆಗತ್ತೆ.
ಹಾ, ಮತ್ತೆ
ಹ್ಮ್ ಅದೊಂದಿಲ್ದೇವ್ರ ಏನಿಲ್ಲ ನೋಡಿ.
ಸರಿನಪ್ಪ, ಮಳೆ ಕಮ್ಮಿ ಐತೆ ಆಂಟಿ, ಹೊರಟ್ಬಿಡ್ತೀನಿ. ಬಾಯ್ ಅಣ್ಣ.
ಸರಿ.
ಹಾಂ ಬಾಯ್. ಹಾಂ
ಅವರಿಬ್ರು ಬಂದಿರ್ತಾರ ನೀವು ಬರೋಷ್ಟ್ರಲ್ಲಿ?
ಹಾಂ ಇಲ್ಲ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಕೀ ಅಲ್ಲೊಂದು ಐತೆ.
ಅಲ್ಲ ಐತೆ.
ಹಾಂ, ಇವತ್ತು ನಿಮ್ಮ ಅಳಿಯ ಮನೇಲೇ ಅವರೇ ನೋಡ್ಕೊ.
ಹ್ಞೂ ನೋಡ್ಕೋತಾರೆ. ಅಡುಗೆ ಮಾಡಿಟ್ಟಿದ್ದೀರ? ಏನು ಅವ್ರೇನು ಮಾಡ್ಕೊಂಡಾರ?
ಸರಿ ಆಂಟಿ, ಅವ್ರೇನು ಮಾಡ್ಕೊಂತಾರೆ, ಅವರೇ ಮಾಡ್ಕೊಂತಾರೆ ಈಗ.
ಇವ್ರ ಥರನಾ?
ಹ್ಞೂ ರಂಗಣ್ಣನ ಥರನಾ?
ಇವ್ರು ನೋಡಿದ್ರೆ ನಾವ್ ತಟ್ಟೆ ಇಟ್ಬಿಟ್ಟು ಹೋಗಿ ಎಲ್ಲಾನು ರೆಡಿ ಮಾಡಿ ಇಟ್ಬಿಟ್ಟು ಎಲ್ಲಾರು ಹೋಗ್ಬೇಕಾರೆ.
ಕೊಡಬೇಕು. ಹ್ಞೂ, ಕಲಸಿ ಕಲಸಿ ಹಂಗಾರೆ ಒಳಗಡೆ ಕರ್ಕೊಂಡೋಗಿ ಕಳಿಸಿ.
ನೀರು, ಲೋಟ,
ತಾಲಿ ಕಟ್ಕೊಂಡು ಕರ್ಕೊಂಬಂದಿಲ್ಲ ಸುಮ್ಮನೆಯ.
ಊಟ, ತಿಂಡಿ ಎಲ್ಲ ಇಟ್ಬಿಟ್ಟು ಟೇಬಲ್ ಮೇಲೆ ಹೋಗ್ಬೇಕು.
ಇಲ್ಲ, ಸುಮ್ಮನೆ ಇಕ್ಕಿಯ. ನಾವೇ ಮಾಡ್ಕೊಳಂಗೆ ಇವಳೇ ಎದಕ್ ಬೇಕಾಯ್ತು?
ಅದಕ್ಕಿಂತ ಮನೇಲೆ ಎಲ್ಲೂ ಹೋಗಲ್ಲ.
ಎಲ್ಲ ನಾವೇ ಮಾಡ್ಕೊಂತೀವಿ, ಇವಳೇ ಎದಕ್ ಬರ್ಬೇಕಾಯ್ತು?
ಸರಿ,
ಅದಕ್ಕೆ ನಾವ್ ಎಲ್ಲೂ ಹೋಗಲ್ಲ, ಮನೇಲೆ ಇರ್ತೀವಿ.
ಹಾ, ಈಗಲೂ ಹೋಗು, ನಾ ಮಾಡ್ಕೊಂತೀನಿ.
ಹಾಂ, ಕಳ್ಸೋಣ ಮತ್ತೆ, ಕಳ್ಸೋಣ.
ಹೋಗು ಹೋಗು, ಕರ್ಕೊಂಡು ಕರ್ಕೊಂಡು ಹೋಗು, ಕರ್ಕೊಂಡು ಹೋಗು.
ಹಾಂ, ಕಳ್ಸೋಣ. ಆಂಟಿ ಬನ್ನಿ ಆಂಟಿ, ಇದೆ ಚ
ಅವಳೇ ಕರ್ಕೋಯ್ತಾಳೆ.
ಅಲ್ಲಿ ಬಸ್ ಹಚ್ಬಿಡುವ, ಬೇರೆ ಹೋಯ್ತಾಳೆ.
ಎಲ್ಲಿಗೆ? ಬೇರೆಕೆ.